ದೇವರಂದ್ರೆ ಏನು ಅಂತ ಕೇಳ್ತಾರಲ್ವ, ಅವರ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಬರಲಿ, ಎಲ್ಲ ಅರ್ಥ ಆಗ್ತದೆ. ದೇವರಂದ್ರೆ ಏನು ಅಂತೇಳಿ, ಭಗವಂತ ಅಂದ್ರೆ ಏನು, ದೇವಸ್ಥಾನ ಅಂದ್ರೆ ಏನು, ಹಿರಿಯರಂದ್ರೆ ಏನು, ಎಲ್ಲರಿಗೂ ಅರ್ಥ ಆಗ್ತದೆ. ಎಲ್ಲರೂ ಅಡ್ಡ ಬೀಳ್ತಾರಾಗ. ಆದ ಕಾರಣ ಭಗವಂತ ಮನುಷ್ಯ ಸೃಷ್ಟಿ ಮಾಡುವ ಜೊತೆಗೆ ವ್ಯಾಧಿ ಸೃಷ್ಟಿ ಮಾಡಿದ. ಈ ಮನುಷ್ಯ ಜೀವರಾಶಿ, ಎಲ್ಲಾ ಜೀವರಾಶಿಯನ್ನು ಸೃಷ್ಟಿ ಮಾಡುವ ಜೊತೆಗೆ ಒಂದು ವ್ಯಾಧಿ ಕೂಡ ಸೃಷ್ಟಿ ಮಾಡಿದ. ಮನುಷ್ಯನ ಅಹಂಕಾರಕ್ಕೆ ದೊಡ್ಡ ಔಷಧ ಯಾವುದಂದ್ರೆ ವ್ಯಾಧಿ. ಮನುಷ್ಯನ ಅಹಂಕಾರಕ್ಕೆ ಇರುವ ದೊಡ್ಡ ಔಷಧ ಯಾವುದು? ಭಗವಂತ ಕೊಟ್ಟ ದೊಡ್ಡ ಔಷಧ ಅಂದ್ರೆ ವ್ಯಾಧಿ. ನಾವು ವ್ಯಾಧಿಗೆ ಔಷಧ ಮಾಡುದು, ಸತ್ಯ ಅಲ್ವಾ?
ಸರಿಯಾಗಿ ಹೇಳ್ತಾರೆ.
ಭಗವಂತನಿಂದ ಪರಿವರ್ತನೆ ಕೊಟ್ಟದ್ದು, ನೀವು ಪರಿವರ್ತನೆ ಆಗಬೇಕು. ನೀವು ಪರಿವರ್ತನೆ ಆಗ್ಲಿಕ್ಕೆ ಇಷ್ಟ ಇಲ್ಲದ ಕಾರಣ ನಾವು ಔಷಧ ಮಾಡುದು.
ಔಷಧ
ಅದೇ ಹೇಳುದು, ವೈದ್ಯ ಅಂದ್ರೆ ಯಾರು? ವ್ಯಾಧಿ ಬರದಾಗ ಸಲಹೆ ಕೊಡುವವನು ವೈದ್ಯ. ವ್ಯಾಧಿ ಬಂದ ನಂತರ ಔಷಧ ಕೊಡುವ ವೈದ್ಯ ಅಲ್ಲ. ಈಗಿನ ಕಾಲದಲ್ಲಿ ಅದು ವೈದ್ಯ ಆಗಿದೆ. ಹಿಂದಿನ ಕಾಲದಲ್ಲಿ ಪ್ರತಿಯೊಬ್ಬರು ವೈದ್ಯರಾಗಿದ್ದರು, ಮನೆಯಲ್ಲಿದ್ದ ಹಿರಿಯರೆಲ್ಲರೂ. ಯಾವ ರೀತಿ ಅಡುಗೆ ಮಾಡಿ ಊಟ ಮಾಡಬೇಕು, ಎಷ್ಟು ಗಂಟೆಗೆ ಮಲ್ಕೊಳ್ಬೇಕು, ಎಷ್ಟು ಗಂಟೆಗೆ ಏಳಬೇಕು, ಯಾವ ಯಾವ ರೀತಿ ಇರಬೇಕು, ಎಲ್ಲ ವಿಚಾರವನ್ನು ಹಿಂದಿನ ಕಾಲದಲ್ಲಿ ಮನೆಯಲ್ಲಿದ್ದವರು ಹೇಳ್ತಾ ಇದ್ರು, ಪಾಲನೆ ಮಾಡ್ತಾ ಬರ್ತಾ ಇದ್ದೆವು. ಏನಾದ್ರು ಒಂದು ಹೆಚ್ಚು ಕಡಿಮೆ ಆದ್ರೆ ಒಂದು ಕಷಾಯ ಮಾಡಿ ಕೊಡ್ತಾ ಇದ್ರು, ಏನೋ ಒಂದು ಮೂಲಿಗೆಯಲ್ಲಿ ಏನೋ ಒಂದು ಜಜ್ಜಿ ಗಿಜ್ಜಿ ಏನೋ ಒಂದು ಮಾಡಿ ಕೊಡ್ತಾ ಇದ್ರು ಅಲ್ವಾ? ಮನೆಯ ಒಳಗಿದ್ದ ವಿಚಾರದಲ್ಲಿ ಅನೇಕ ರೀತಿಯ ವಿಚಾರಗಳು ತಿಳಿದಿದ್ರು. ಅವರಿಗೆ ತಿಳಿದಷ್ಟು ವೈದ್ಯ ಕೂಡ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಇರುವ ವೈದ್ಯರಿಗೆ ಗೊತ್ತಿಲ್ಲ ಅಂತ ಹೇಳುದು ಅಂತ ಹೇಳುದು. ಹಾಗೆ ಅಂತ ಈಗಿನ ವೈದ್ಯರು ಬೇಡ ಅಂತಲ್ಲ, ಈಗಿನ ಕಾಲಕ್ಕೆ ಈಗಿನ ವೈದ್ಯರೇ ಶ್ರೇಷ್ಠರು, ಇದೇ ಕರೆಕ್ಟ್ ಕಾಣೋದು. ಅದು ಸ್ಲೋ ಪ್ರೊಸೆಸ್, ಅದು ಸಣ್ಣ ವಯಸ್ಸಿನಿಂದಲೇ ಕುಡಿತಾ ಬರ್ಬೇಕು, ಕಷಾಯ ಕುಡಿಬೇಕು. ಒಂದೊಂದು ಮಳೆಗಾಲದಲ್ಲಿ ಮಾಡ್ತಿದ್ದ ಆಹಾರ ಪದ್ಧತಿ ಬೇರೆ, ಬೇಸಿಗೆಗಾಲದಲ್ಲಿ ಮನೆಯಲ್ಲಿ ತಯಾರು ಮಾಡುವ ಆಹಾರ ಪದ್ಧತಿ ಬೇರೆ, ಚಳಿಗಾಲದಲ್ಲಿ ಮನೆಯಲ್ಲಿ ತಯಾರು ಮಾಡುವ ಆಹಾರ ಪದ್ಧತಿ ಬೇರೆ. ಆಯಾಯ ವಾತಾವರಣಕ್ಕೆ ತಕ್ಕ ಹಾಗೆ, ಆಯಾಯ ಕಾಲಗಳಿಗೆ ತಕ್ಕ ಹಾಗೆ ಆಯಾಯ ಆಹಾರವನ್ನು ಊಟ ಮಾಡ್ತಿದ್ರು. ಈಗ ಹಾಗೆಲ್ಲಲ್ಲ, ಹೋಲ್ಸೇಲ್ ಒಂದೇ ಅಲ್ವಾ, ಎಲ್ಲ ಸೀಸನ್ ಸಿಗ್ತದೆ, ಎಲ್ಲವೂ ಆಗ್ತದೆ ಈಗ.
ಸಿಕ್ಕಿಲ್ಲ. ಕೆಲವೊಂದೊಂದು ಈಗ ತಿನ್ಬೇಕು ಅಥವಾ ಆಯಾ ಇದನ್ನ ಮಾಡ್ಬೇಕು ಅಂತ.
ಖಂಡಿತವಾಗಿ ಮೀನು ಎಂಬುದು, ಮೀನು ಎಂಬ ಒಂದು ವಿಚಾರ ಮನುಷ್ಯನ ದೇಹಕ್ಕೆ ಒಂದು ಔಷಧ, ನಿಜವಾಗಿ ಅದು ಔಷಧಿ ಮೀನು ಎಂಬುದು. ಅನೇಕ ವ್ಯಾಧಿಗಳಿಗೆ ಅದು ಔಷಧವಾಗಿ ಪರಿವರ್ತನೆ ಆಗ್ತದೆ ಮೀನಿನಲ್ಲಿ. ಅದು ಪ್ರಕೃತಿ ನಿಯಮ.
ಹ್ಮ್.
ಅದು ಯಾಕೆ ಔಷಧವಾಯಿತು ಅಂತ ಹೇಳಿದ್ರೆ, ಅದು ಜಲದಲ್ಲಿರುವ ಕಾರಣದ ಔಷಧವಾಯಿತು.
ಈಗ ಹ್ಮ್.
ಅದು ಭೂಮಿಯಲ್ಲಿ ಇರ್ತಿದ್ರೆ ಅದು ಔಷಧವಾಗಲಿಕ್ಕಿಲ್ಲ. ಮೀನು, ಮೀನಿನಲ್ಲಿರುವ ಗುಣ ಅದು ತಿಳಿದವರು ವಿಜ್ಞಾನಿಗಳು, ಸೈಂಟಿಸ್ಟ್ಗಳೆಲ್ಲ ನೀನು ಹೇಳಿದಾಗೆ ಮೆನ್ಷನ್ ಮಾಡಿರ್ಬೋದು, ಈ ತಿಂಗಳಲ್ಲಿ ಊಟ ಮಾಡಬೇಕು, ಈ ತಿಂಗಳಲ್ಲಿ ಊಟ ಮಾಡಬೇಕು. ಅದು ಯಾಕೆ ಮಾಡಿದ್ರೆ ಅದು ಸಂತತಿ ಉತ್ಪಾದನೆಗೆ ಬೇಕಾಗಿ, ಸಂತತಿ ಬೆಳಿಲಿಕ್ಕೆ ಬೇಕಾಗಿ.
ಹೋಗ್ತಾರೆ.
ಈ ತಿಂಗಳಲ್ಲಿ ನಾವು ಊಟ ಮಾಡಿದ್ರೆ ಅದು ಸಂತತಿ ಬೆಳೆಯುವುದಿಲ್ಲ, ಸ್ವಲ್ಪ ಸಂತತಿ ಮಾಡಲಿಕ್ಕೆ ಬಿಡಿ. ಮೀನು ಕೂಡ ಬಹಳ ಮುಖ್ಯ ಅಲ್ವಾ?
ಪ್ರಪಂಚದಲ್ಲಿ ಎಲ್ಲವೂ ಮುಖ್ಯವೇ ಅಂತ ಹೇಳಿದ್ರೆ ಬ್ರಹ್ಮಾಂಡದಲ್ಲಿ ಇರುವ ಎಲ್ಲ ವಿಷಯಗಳು ಮುಖ್ಯವೇ, ಈ ಪ್ರಪಂಚದಲ್ಲಿರುವ ಅಷ್ಟು ಜೀವರಾಶಿಗಳು ಮುಖ್ಯವೇ, ಬೇಕೇ ಬೇಕು. ಪ್ರತಿಯೊಂದು ಜೀವರಾಶಿಗಳು ಈ ಪ್ರಪಂಚದಲ್ಲಿ ಉಂಟು ಅಂತ ಹೇಳಿದ್ರೆ, ಒಂದು ಸರ್ಪ ಆದ್ರೂ ಸರಿ, ಅಲ್ಲ ಒಂದು ಯಾವುದೋ ಒಂದು ವಿಷ ಜಂತು ಆದ್ರೂ ಸರಿ, ಒಂದು ವಿಷಯದ ಒಂದು ಗಿಡ ಮರಗಳಾದ್ರೂ ಸರಿ, ಯಾವುದಾದ್ರೂ ಸರಿ, ಅರ್ಥ ಆಯ್ತಾ?
ಹ್ಮ್
ನೀವು ಆಫ್ರಿಕಾದಲ್ಲೆಲ್ಲ ಹೋದ್ರೆ ಹೇಳ್ತಾರೆ, ಇದೆಲ್ಲ ತೋರಿಸ್ತಾರೆ, ವಿಷ ಇರುವ ಇದು ಮುಟ್ಟಿದ್ರೆ ಮನುಷ್ಯರನ್ನೇ ಇದು ಮಾಡ್ತದೆ ಅಲ್ವಾ? ನಾವು ಹೋಗಿ ನೋಡ್ಲಿಲ್ಲ, ಏನೋ ಒಂದು ತೋರಿಸ್ತಿದ್ದಾರೆ, ಅದು ಸೆಟ್ಟಿಂಗ ಅಲ್ಲ, ಅದೇನೋ ಒಂದು ಎಂತದ ಎಲ್ಲ ಟೆಕ್ನಾಲಜಿ ಏನು ಬೇಕಾದ್ರೆ ಇರ್ಬೋದು. ಆದ್ರೆ ಅದನ್ನು ನಾವು ಸೂಕ್ಷ್ಮವಾಗಿ ಒಪ್ಪಿಕೊಳ್ಬೋದು. ಹೇಗೆ ಅಂತ ಹೇಳಿದ್ರೆ, ಕೆಲವು ಗಿಡಗಳೆಲ್ಲ ಆ, ನಮ್ಮ ಈ ಸುತ್ತಮುತ್ತಲಿನಲ್ಲಿರುವ ಕೆಲವು ಗಿಡಗಳೆಲ್ಲ ತಾಗಿದ್ರೆ ದೇಹಕ್ಕೆ ಎಲರ್ಜಿ ಆಗ್ತದೆ ಆಟೋಮೆಟಿಕ್ ಆಗಿ. ಅದು ಹಾಗೆಯೇ ಬೆಳೀತದೆ ದುರು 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 ದೇಹದಲ್ಲಿ. ಅದು ಮೇಲೆ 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 ಹೋಗ್ತದೆ ಕೆಲವು ಗಿಡಗಳು. ಕೆಲವು ಗಿಡಗಳು ಮುಟ್ಟುವುದು ಆಕಿರೆ ಅಂತ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಆಕಿರೆ. ಆಕಿರೆ ಮುಟ್ಟಿದ್ರೆ ಒಂದು ಎರಡು ದಿವಸ ಮೂರು ದಿವಸ ದೇಹ ದಪ್ಪ ದಪ್ಪ ಆಗಿರ್ತದೆ ಆ ಗಿಡ ಮುಟ್ಟಿದ್ರೆ, ಅರ್ಥ ಆಯ್ತಲ್ಲ? ಮತ್ತೆ ಅದು ಆ ಗಿಡ ಏನಾದ್ರು ನಮಗೆ ಟಚ್ ಆದ್ರೆ ಮತ್ತೆ ತುರಿಸಿಕೊಂಡೇ ಇರುದು.
ಹಾ, ತುರ್ಕೆ ಸೊಪ್ಪು, ತುರ್ಕೆ ಸೊಪ್ಪು.
ಹಾ, ಅಂತ ಹೇಳೋದು ತುರಿಕೆ ಸೊಪ್ಪು, ಅರ್ಥ ಆಯ್ತಲ್ಲ? ಆ ಗಿಡ ಅದು ಮುಟ್ಟಿದ್ರೆ ಅದು ನಮ್ಮ ತುರಿಸಿಕೊಂಡೇ ಇರುದು ಮತ್ತೆ, ಸತ್ಯ ಅಲ್ವಾ?
ಒಂದ್ಸತಿ ಟಚ್ ಆದ್ರೆ ಮುಗೀತು. ಹೌದು.
ಆಗ ಇದನ್ನೇ ನಾವು ಬ್ರಾಡ್ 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 ಮಾಡಿಕೊಂಡು ಹೋದ್ರೆ ಆ ಸಸಿಯಲ್ಲಿ ಕೂಡ ಅಂತ ಅಂತ ವಿಷಯಗಳು ಉಂಟು ಅಂತ ಅರ್ಥ ಅಲ್ವಾ? ಆಗ ಅದು ಯಾವುದೋ ಒಂದು ರೀತಿಯ ವಿಷಯ ಇದ್ದ ಕಾರಣದಲ್ಲಿ ಅಂತದ್ದು ಪ್ರಾಬ್ಲಮ್ ಆಗುದು, ನಮ್ಮ ಕಣ್ಣಿಗೆ ಅದು ಕಾಣುವುದಿಲ್ಲ. ಆಗ ಯಾವ್ದಾವ್ದು ದಟ್ಟ ಅರಣ್ಯದಲ್ಲಿ ಸೂರ್ಯನ ಬೆಳಕು ಬೀಳದ ಪ್ರದೇಶದಲ್ಲಿ ಯಾವುದೋ ಒಂದು ಸಸಿಗಳು ಹುಟ್ಟಿಕೊಂಡ್ರೆ ಆ ಸಸಿಯಲ್ಲಿ ವಿಷದ ಅಂಶ ಜಾಸ್ತಿ ಇರ್ತದೆ. ಎಲ್ಲವೂ ಬೇಕು ಅಂತ ಹೇಳುದು ಪ್ರಪಂಚ ಬೆಳಿಬೇಕಾದ್ರೆ. ಎಲ್ಲ ಸೇರಿ ಒಂದು ಪ್ರಪಂಚ, ಪ್ರಪಂಚನ ಕಟ್ಟಿ ಇಟ್ಕೊಂಡ್ರು ಅಲ್ವಾ? ವಿಷ ಅನಿಲ ಕೂಡ ಬೇಕು, ಅಮೃತ ಅನಿಲ ಕೂಡ ಬೇಕು.
ಖಂಡಿತ.
ಈ ಪ್ರಪಂಚ ಓಡ್ಬೇಕಾದ್ರೆ, ತಿರುಗಬೇಕಾದ್ರೆ, ನಾವು ಬದುಕಬೇಕಾದ್ರೆ ಅಲ್ವಾ? ಹೊರಗಿಂದ ನಾವು ಅಮೃತ ಗಾಳಿಯನ್ನು ತಗೊಳ್ತೇವೆ, ಹೊರಗೆ ಬಿಡುವಾಗ ವಿಷ ಗಾಳಿಯನ್ನು ಬಿಡ್ತೇವೆ ನಾವೇ ಅಲ್ವಾ? ಅದಕ್ಕೆ ಅಂತ ಹೇಳೋದು ಇಂಗ್ಲಿಷ್ನಲ್ಲಿ Carbon dioxide, oxygen.
carbon dioxide.
Oxygen ಒಳಗೆ ಹೋಗಬೇಕು, ಕಾರ್ಬನ್ ಡೈಆಕ್ಸೈಡ್ ಹೊರಗೆ ಬರಬೇಕು ಅಲ್ವಾ? ಈಗ ಒಂದು ಎ ಸಿ ರೂಮ್ ಅಂತ ಹೇಳ್ತಾರೆ, full A C full close ಮಾಡಿ ಎ ಸಿ ರೂಮ್ ಹಾಕಿ ಕೂತ್ಕೊಂಡಿದ್ದೇವೆ, ಇಪ್ಪತ್ತೈದು ಜನ ಮಾತಾಡ್ತೇವೆ ಅಂತೇಳಿ. ಆರೋಗ್ಯ ಕೆಟ್ಟವರಿಗೆ ಇದೇ ಸಾಕು. ನಮ್ಮ ಶ್ವಾಸ ಅಲ್ಲೇ ಈ ವಿಷದ ಈ ಗಾಳಿ ಕಾರ್ಬನ್ ಡೈಆಕ್ಸೈಡ್ ಅದು ಅಲ್ಲಿಂದ ಅಲ್ಲಿಗೆ ಅಲ್ಲಿಂದ ಅಲ್ಲಿಗೆ ಅದು ರೀ ರೀಕನೆಕ್ಟ್ ಆಗ್ತಾ ಇರ್ತದೆ, ಅದು ಪ್ಯೂರ್ ಆಗುದಿಲ್ಲ. ಅಲ್ಲಿ ಇದು ವ್ಯಾಧಿಗಳು ಹೇಗೆಲ್ಲ ಬರ್ತದೆ ಅಂತ ಹೇಳಿದ್ರು, ಒಂದು ಸಿನಿಮಾ ಥಿಯೇಟರ್ಗೆ ಹೋಗಿ ಒಂದು ಎರಡು ಗಂಟೆ ಸಿನಿಮಾ ನೋಡಿ ಬರ್ತೇವೆ. ಸಿನಿಮಾ ಥಿಯೇಟರ್ಗೆ ಹೋಗುವ ಮುಂಚೆ ನಮ್ಮ ಮನಸ್ಥಿತಿ ಹೇಗಿತ್ತು ಅರ್ಥ ಆಯ್ತಾ? ಇದು ಸೂಕ್ಷ್ಮದಲ್ಲಿ ಸೂಕ್ಷ್ಮವಾದ ವಿಚಾರ ಇದು. ಆ ಸಿನಿಮಾ ಥಿಯೇಟರಿಂದ ಹೊರಗೆ ಬಂದ ಮೇಲೆ ನಾವು ಮನೆಗೆ ಬಂದು ಮುಟ್ಟುವಾಗ ನಮ್ಮ ಆರೋಗ್ಯವನ್ನು ನಾವು ನೋಡ್ಬೇಕು, ಅಲ್ಲಿ ಸಿನಿಮಾದ ವಿಷಯ ನೋಡುದಲ್ಲ, ಇದೊಂದು ಎಂತ ಅಧ್ಯಯನ ಮಾಡಬೇಕು. ಇದನ್ನು ಒಂದು ದಿನ ಅಧ್ಯಯನದಲ್ಲಿ ಗೊತ್ತಾಗುತ್ತದೆ, ಒಂದು ಎರಡು ಗಂಟೆ ಪಿಕ್ಚರ್ ನೋಡಿ ಬಂದಾಗ ಗೊತ್ತಾಗುದಿಲ್ಲ. ಅಷ್ಟು ಸೂಕ್ಷ್ಮ ಆಗಬೇಕು ಅಂತೇಳಿ, ಅರ್ಥ ಆಯ್ತಲ್ಲ? ಕಂಟಿನ್ಯೂ ಆಗಿ ಒಂದು ಹತ್ತು ದಿನ ಪಿಕ್ಚರ್ಗೆ ಹೋಗ್ಬೇಕು ಒಂದೇ ಥಿಯೇಟರ್, ಅರ್ಥ ಆಯ್ತಲ್ಲ? ಕಂಟಿನ್ಯೂ ಆಗಿ ಬಿಟ್ಟದೇ ಹೋಗುದು. ಒಂದು ತಿಂಗಳಾದ್ರೂ ಸರಿ, ಎರಡು ತಿಂಗಳಾದ್ರೂ ಸರಿ, ಅವನ ಅಂತರಾತ್ಮಕ ಅವನ ಅಧ್ಯಯನ ಕೆಲಸ ಇದು ಅಲ್ಲಿವರೆಗೆ ಹೋಗ್ತಾನೆ ಇರಬೇಕು. ಡೆಫಿನೆಟ್ ಆಗಿ ಆರೋಗ್ಯದಲ್ಲಿ ಅನೇಕ ಸಮಸ್ಯೆಗಳು ನೋಡಿದೆ. ಗಾಡಿಯಲ್ಲಿ ಹೋಗುವಾಗ ಗಾಡಿ ಫುಲ್ಲು ಕ್ಲೋಸ್ ಮಾಡಿ ಗ್ಲಾಸ್ ಎಲ್ಲ ಹಾಕಿ ಎ ಸಿ ಹಾಕೊಂಡು ಹೋಗ್ತೇವೆ. ಇದು ಕೂಡ ಆರೋಗ್ಯ ಸಮಸ್ಯೆ, ಆರೋಗ್ಯ ಸಮಸ್ಯೆ ಕಾರಣ ಆಗ್ತದೆ. ಆ ಗಾಳಿ ಪ್ರಕೃತಿ ಗಾಳಿ ಬೇಡ, ಸ್ಪೆಷಲ್ ಗಾಳಿ ಬೇಕು ನಮಗೆ, ಗೊತ್ತಾಯ್ತಲ್ಲ? ಎ ಸಿ ಹಾಕಿಕೊಂಡು ಹೋಗುವಾಗ ಅದು ಕೂಡ ಆರೋಗ್ಯಕ್ಕೆ ಸಮಸ್ಯೆ ಆಗ್ತದೆ. ಆರೋಗ್ಯ ಸಮಸ್ಯೆ ಎಲ್ಲೆಲ್ಲಿ ಹೇಗೆ ಹೇಗೆ ಬರ್ತದೆ ಅಂತೇಳಿ ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದ್ರೆ ಎಲ್ಲ ಅರ್ಥ ಆಗ್ತದೆ ಅಲ್ವಾ? ಸತ್ಯ ಅಲ್ವಾ ಇದು? ಪ್ರಪಂಚದಲ್ಲಿ ಪ್ರಪಂಚದ ವಿಷಯ ಮಾತಾಡ್ಲಿಕ್ಕೆ ಹೋದರೆ, ಮನುಷ್ಯರ ವಿಷಯ ಮಾತಾಡ್ಲಿಕ್ಕೆ ಹೋದರೆ ಇದೆಲ್ಲ ಮುಗಿಯದ ವಿಚಾರ, ಇದೆಲ್ಲ ಮುಗಿಯುವುದಿಲ್ಲ. ನೆವರ್ ಎಂಡಿಂಗ್, ಹೋಗ್ತಾನೇ ಇರ್ತದೆ, ಹೋಗ್ತಾನೆ ಇರ್ತದೆ.
ಹ್ಮ್.